ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಬಂದಿದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಆ ಬಿಗ್ ನ್ಯೂಸ್ ಏನಂತಂದ್ರೆ ಅದು ಕಂಪನಿಗಳ ಕ್ವಾರ್ಟರ್ 3 ರಿಸಲ್ಟ್ಸ್ ಬಂದಿದೆ. ರಿಸಲ್ಟ್ ಬಂದ್ಮೇಲೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಯಾವ ರೀತಿ ಇದೆ ಏನು ಅನ್ನೋದನ್ನ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಅದು ಟ್ರೆಂಟ್ ಲಿಮಿಟೆಡ್. ಇವತ್ತು ನೋಡಬಹುದು 19.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಒಂದು ಗಂಟೆ ಸುಮಾರಿಗೆ ಸ್ಟಾಕ್ ಅಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. ಅದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ನೋಡಬಹುದು, ಎಕ್ಸಾಕ್ಟ್ ಒಂದು ಗಂಟೆಗೆ ಸ್ಟಾಕ್ 3019ರಲ್ಲಿತ್ತು. ರಿಸಲ್ಟ್ ಬಂದ ತಕ್ಷಣ ಯಾವ ರೀತಿ ರ್ಯಾಲಿ ಬಂದಿದೆ ಅಂತ. ಸೊ ನಾವು ರಿಸಲ್ಟ್ ಟೈಮಿಂಗ್ ಅನ್ನ ಒಂದ್ಸಲ ನೋಡಿದ್ರೆ, ಸೊ ನೋಡಬಹುದು ಟೈಮಿಂಗ್ ಅನ್ನ 13. ಸೊ ಅಂದ್ರೆ ಎಕ್ಸಾಕ್ಟ್ ಒಂದು ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿದೆ BSE website ಅಲ್ಲಿ. ಸೊ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲೂ ಕೂಡ ಒಂದು ಗಂಟೆ ಸುಮಾರಿಗೆ ಭರ್ಜರಿ ಸ್ಪೈಕ್ ಕಂಡು ಬಂದಿದೆ. ಸೊ ಎಷ್ಟು ಫ್ರಾಕ್ಷನ್ಸ್ ಆಫ್ ಸೆಕೆಂಡ್ಸ್ ಅಲ್ಲಿ ರಿಯಾಕ್ಷನ್ ಕಂಡು ಬಂದಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಾನೀಗ ಕಂಪನಿಯ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ, ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಈಗ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಹಿಂದಿನ ವರ್ಷ 2365 ಇತ್ತು. ಇದೆಲ್ಲಾನು ಕೂಡ ಕೋಟಿಗಳಲ್ಲಿದೆ ನಂಬರ್ಸ್. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ 3062, ಈಗ 3546. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇನ್ಕಮ್ ವೈಸ್. ಬರೀ ಇನ್ಕಮ್ ಅನ್ನು ನೋಡಿದ್ರೆ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕು. ಸೊ ಎಕ್ಸ್ಪೆನ್ಸಸ್ ನೋಡೋದಾದ್ರೆ 2189 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 2773, ಈಗ 3101ಕ್ಕೆ ಹೋಗಿದೆ. ಸೊ ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ. ಸೊ ನೋಡಬಹುದು, 175 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 288, ಈಗ 445 ಕೋಟಿಗೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ PBT ನಲ್ಲಿ. ಸೊ ಇದರ ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ್ಮೇಲೆ net profit for the period ನೋಡಬಹುದು, 154 ಕೋಟಿ, 228, ಈಗ 370. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಯರ್ ಆನ್ ಇಯರ್ ಅಂತೂ ಮೋರ್ ದನ್ ಡಬಲ್ ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಕಡೆ ಕೂಡ ಕಂಡು ಬಂದಿದೆ. 154ರಿಂದ 370ಕ್ಕೆ ಹೋಗಿದೆ ಕಂಪನಿಯ net profit year on year. Quarter on quarter ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಇದನ್ನೇ EPS form ಅಲ್ಲಿ ನೋಡೋದಾದ್ರೆ, ಸೊ ನೋಡಬಹುದು, 4.7 ಇಂದ 6.6, ಈಗ 6.6 ಇಂದ 10.53. ಸೊ ಓವರ್ ಆಲ್ ಭರ್ಜರಿ ಪರ್ಫಾರ್ಮೆನ್ಸ್ ಟ್ರೆಂಟ್ ಅಲ್ಲಿ ಕಂಡು ಬಂದಿದೆ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ರಿಯಾಕ್ಷನ್ ಇಮಿಡಿಯೇಟ್ಲಿ ಕಂಡು ಬಂದಿರೋದು. ಹಾಗೆ ಇಲ್ಲೇ ಹೆಡ್ಲೈನ್ ಗಳಲ್ಲೇ ನೋಡಬಹುದು, Trent Q3 results, consolidated PAT soars 124% year on year to ₹374 crores. ಇಲ್ಲೂ ಕೂಡ ನೋಡಬಹುದು, net profit jumps 39%. ಹಾಗೆ ರೆವಿನ್ಯೂ ಕೂಡ ನೋಡಬಹುದು, 51% ಅಪ್ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕೊರತೆ ಏನಿರೋದಿಲ್ಲ. ಸೊ ಕಂಪನಿಯ ಮೈನ್ ಫೋಕಸ್ ನಿಮಗೆ ಗೊತ್ತಿದೆ, ವೆಸ್ಟ್ ಸೈಡ್ ಬ್ರಾಂಡ್. ಇದು ತುಂಬಾ ಸುದ್ದಿ ಮಾಡ್ತಾ ಇದೆ. ಜೊತೆಗೆ ಜುಡಿಯೋ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ನೋಡಬಹುದು, main brands, the gross margin profile of Westside and Zudio continue to remain consistent with earlier trends. ಜೊತೆಗೆ ನೋಡಬಹುದು, ಹಾಗೆ ಟ್ರೆಂಡ್ಸ್ ಪೋರ್ಟ್ಫೋಲಿಯೋ ನೋಡಬಹುದು, 227 Westside, 460 Zudio and 28 stores across other lifestyle concept. Westside brand 227 stores ಇದೆ, ಜುಡಿಯೋ 460 ಸ್ಟೋರ್ಸ್ ಇದೆ. ಜೊತೆಗೆ ಈ ಕ್ವಾರ್ಟರ್ ಅಲ್ಲಿ 5 ವೆಸ್ಟ್ ಸೈಡ್ ಮತ್ತೆ 50 ಜುಡಿಯೋ ಸ್ಟೋರ್ಸ್ ಆಡ್ ಆಗಿದೆ. ಅದು 36 ಸಿಟಿಗಳಲ್ಲಿ, ಇನ್ಕ್ಲೂಡಿಂಗ್ 13 ನ್ಯೂ ಸಿಟೀಸ್. ಎಸ್ಪೆಷಲಿ ಈ ಎರಡು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ಅದನ್ನೇ ಕಂಪನಿ ಕೂಡ ಹೇಳಿದೆ. ನೀವು ಇಲ್ಲಿ ನೋಡಬಹುದು, ಏನು ಅರ್ಲಿಯರ್ ಟ್ರೆಂಡ್ಸ್ ಇತ್ತು ಅದೇ ಕಂಟಿನ್ಯೂ ಆಗ್ತಾ ಇದೆ ಅಂತ. ನಾನು ಇತ್ತೀಚೆಗೆ ಮೈಸೂರಿಗೆ ಹೋಗಿದಾಗ ಈ ಜುಡಿಯೋಗೆ ವಿಸಿಟ್ ಮಾಡಿದ್ದೆ. ಹೇಗಿದೆ, ಏನೆಲ್ಲ ಸಿಗುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳೇ, ಮೆನ್ಸ್, ವುಮೆನ್ಸ್, ಕಿಡ್ಸ್ ಎಲ್ಲಾನು ಸಿಗುತ್ತೆ. ಜೊತೆಗೆ ಶೂಸ್ ಇದೆಲ್ಲಾನು ಕೂಡ ಸಿಗುತ್ತೆ. ನೋಡ್ಕೊಂಡ್ ಬಂದೆ. ಬಟ್ ನಾನೇನ್ ಪರ್ಚೇಸ್ ಮಾಡ್ಲಿಲ್ಲ, ಯಾಕಂದ್ರೆ ನಾನು ಒಬ್ಬ ಟ್ರೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತವನು. ಶೋರೂಮ್ ಕಂಡಾಗ ಏನ್ ಸಿಗುತ್ತೆ ಏನ್ ಸಿಗಲ್ಲ ಅನ್ನೋದನ್ನ ನೋಡ್ಕೋಬೇಕು. ಜೊತೆಗೆ ಬಿಸ್ನೆಸ್ ಹೇಗಿದೆ, ಅದನ್ನ ತಿಳ್ಕೊಳ್ಳೋದು ತುಂಬಾ important as a investor. So ಹಾಗಾಗಿ ವಿಸಿಟ್ ಮಾಡಿದ್ದೆ. ಒಳ್ಳೆ ಕ್ರೌಡ್ ಕೂಡ ಇತ್ತು. ಅದನ್ನೆಲ್ಲ ನೋಡಿದಾಗ ಆಸ್ ಎ ಇನ್ವೆಸ್ಟರ್ ನಮ್ಮ ಕಂಪನಿ ಒಳ್ಳೆ ಪರ್ಫಾರ್ಮ್ ಮಾಡ್ತಾ ಇದೆ ಅಂದ್ರೆ, ಬಿಸ್ನೆಸ್ ವೈಸ್ ಅಂದ್ರೆ ಖುಷಿ ಪಡುವಂತ ವಿಚಾರನೆ. ಸೊ ಓವರ್ ಆಲ್ ಟ್ರೆಂಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಒಂದೇ ದಿನ ಆಲ್ಮೋಸ್ಟ್ 600 ರೂಪಾಯಿ ಅಪ್ ಆಗಿದೆ. ಭರ್ಜರಿ ಲಾಭ ಇವತ್ತು ಈ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಸಿಕ್ಕಿದೆ. ಸೊ ಮುಂದೆ ಕೂಡ ಇದೇ ರೀತಿ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾ ಹೋದ್ರೆ ಖಂಡಿತ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ತಾಕತ್ತು ಈ ಕಂಪನಿಗಿದೆ. ತುಂಬಾ ಜನ ಏನ್ ಮಾಡ್ತಾರೆ, 3600 ಜೊತೆಗೆ ಆಲ್ ಟೈಮ್ ಹೈ ಇದೆ, ಸೊ ಇದರಲ್ಲಿ ಇನ್ನೂ ಎಷ್ಟು ಮೇಲೆ ಹೋಗಕ್ ಸಾಧ್ಯ, ಸ್ಯಾಚುರೇಷನ್ ಸ್ಟೇಜ್ ಇರಬಹುದು ಅಂತ ಕೂಡ ಥಿಂಕ್ ಮಾಡ್ತಾರೆ. ಬಟ್ ಆಗಲ್ಲ, ಇನ್ನು ಬೆಳಿಲಿಕ್ಕೆ ಸಾಕಷ್ಟು ಅವಕಾಶ ಈ ಕಂಪನಿಗೆ ಇದ್ದೇ ಇದೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈಗಲೂ ಕೂಡ. ಹಾಗೆ ತುಂಬಾ ಜನ PE ನೋಡ್ತಾರೆ, ನೋಡ್ಬೋದು 200 ಮೇಲೆ ಹೋಗಿದೆ ಇವತ್ತಿನ ರ್ಯಾಲಿಯ ನಂತರ. ನಿನ್ನೆ ಅರೌಂಡ್ 170 ಪ್ಲಸ್ ಇತ್ತು, ಇವತ್ತು 200 ಪ್ಲಸ್ ಆಗಿದೆ. ಇದು ರ್ಯಾಲಿ ಹೋಗ್ತಾನೆ ಇರುತ್ತೆ. ನಾನು ಯಾವಾಗ್ಲೂ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಇವನ್ ನಿನ್ನೆಯ ವಿಡಿಯೋದಲ್ಲೂ ಕೂಡ ಈ ಉದಾಹರಣೆಯನ್ನು ಕೊಟ್ಟಿದ್ದೀನಿ. ನಾನು ಈ ಸ್ಟಾಕ್ ಅನ್ನ ಅರೌಂಡ್ 400 to 500 range ಅಲ್ಲಿ ಬೈ ಮಾಡಿದ್ದೆ. ಆಗ ಇದರ PE 1000 ಮೇಲೆ ಇತ್ತು. ಎಸ್, ಇವತ್ತು 200 ಬಂದಿದೆ. ಸೊ 400 500 ರೇಂಜ್ ಅಂತಂದ್ರೆ 3600 ರೂಪಾಯಿ. ಈಗ ನಾನೇನಾದ್ರೂ ಅವತ್ತು PE ನೋಡಿ ಇನ್ವೆಸ್ಟ್ ಮಾಡದೇ ಇದ್ದಿದ್ರೆ ನನಗೆ ಹ್ಯೂಜ್ ಲಾಸ್. ಹಾಗಂತ ಈ 500 ರೇಂಜ್ ಅಲ್ಲಿ ಇದ್ದಿದ್ದು ತುಂಬಾ ದಿನದ ಹಿಂದೆ ಏನಲ್ಲ, 2020ಯಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು, 5 ವರ್ಷದ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಮೇ 2020ಯಲ್ಲಿ 450 ರೂಪಾಯಿ. ಜಸ್ಟ್ 3 to 4 years ಅಲ್ಲಿ ನಮಗೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ನೀವು ನನ್ನ ವಿಡಿಯೋಗಳನ್ನು ಚೆಕ್ ಮಾಡ್ಬೋದು. ನಾನು ಈ ಹಿಂದೆ ಕೂಡ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. 400 ರೂಪಾಯಿ 500 ರೂಪಾಯಿ ರೇಂಜಲ್ಲಿ ಇದ್ದಾಗ ನಾನು ಏನು ಬೈ ಮಾಡಿದ್ದೆ, ಆಗ್ಲೂ ಕೂಡ ವಿಡಿಯೋ ಕವರ್ ಮಾಡಿದ್ದೀನಿ. ಹಾಗಂತೂ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಇರಲೇ ಇಲ್ಲ ಬಿಡಿ, maybe around 200 300 subscriber ಇತ್ತೇನೋ ಅಷ್ಟೇ ಆ ಸಮಯದಲ್ಲಿ. ಸೊ ಅಲ್ಲಿಂದ ಕೂಡ ನಾನು ವಿಡಿಯೋ ಕವರ್ ಮಾಡ್ತಾನೆ ಇದೆ. ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾನೆ ಇದೆ. ಸೊ ಒಳ್ಳೆ ರಿಟರ್ನ್ಸ್ ಕೂಡ ಬರ್ತಾ ಇದೆ. ಸೊ ನಮ್ಗಂತೂ ಮಲ್ಟಿಫೋಲ್ಡ್ ರಿಟರ್ನ್ಸ್ ಈಗಾಗಲೇ ಈ ಸ್ಟಾಕ್ ಅಲ್ಲಿ ಸಿಕ್ಕಿದೆ. ಸೊ ಇಂಟ್ರೆಸ್ಟ್ ಇರೋರು ಈಗಲೂ ಕೂಡ ಸ್ಟಡಿ ಮಾಡ್ಬೋದು, ಇನ್ನೂ ಕೂಡ ಬೆಳೆಯುವಂತ ಅವಕಾಶ ಇದೆ. ಹಾಗೆ ಕರೆಕ್ಷನ್ಗಳು ಕೂಡ ಬಂದೇ ಬರುತ್ತೆ. ಸೊ ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನೀವು ಇಲ್ಲಿ 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, 2022 ನಲ್ಲಿ ಅರೌಂಡ್ 22% ಡೌನ್ ಆಗಿದೆ. ಹಾಗೆ ಇಲ್ಲೂ ಕೂಡ ನೋಡ್ಬೋದು, 16-15%. ಸೊ ಎಲ್ಲ ಕಡೆ ಬೀಳ್ತಾ ಇರುತ್ತೆ, ಏಳ್ತಾ ಇರುತ್ತೆ ಸ್ಟಾಕ್ಗಳು. ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳ್ಬಾರ್ದು. As a long term investor 5 ವರ್ಷ 10 ವರ್ಷ ಇನ್ವೆಸ್ಟ್ ಮಾಡಿ ಕಂಟಿನ್ಯೂ ಮಾಡಬೇಕು. ಬಿಟ್ರೆ ನಾವು 10%, 15%, 20% ಬಿತ್ತು ಅಂತ ತಲೆ ಕೆಡಿಸ್ಕೊಂಡ್ರೆ ನಾವು ಈ ರೀತಿಯ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಅವಾಗ ಬೈ ಮಾಡ್ದವನು ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು 14-15% ಬಿದ್ದಿದೆ. ಸೊ ಆಗ್ಲೂ ನಾನೇನು ಎಕ್ಸಿಟ್ ಆಗಲಿಲ್ಲ. ಹಾಗೆ ಇಲ್ಲಿ ಇನ್ನೂ ಜಾಸ್ತಿನೇ ಬಿತ್ತು ನೋಡ್ಬೋದು, 17-18%, ಆಗ್ಲೂ ಎಕ್ಸಿಟ್ ಆಗಲಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು ಇನ್ನು 20%ಗಿಂತ ಜಾಸ್ತಿ. ಈ 10-20%ಗಳನ್ನ ನೋಡಿ ಭಯಪಟ್ಟು ಎಕ್ಸಿಟ್ ಆಗಿದ್ರೆ ನನಗೆ 900% ರಿಟರ್ನ್ ಸಿಗ್ತಾ ಇರಲಿಲ್ಲ. ಸೊ ನಮಗೆ ಮಲ್ಟಿಫೋಲ್ಡ್ ರಿಟರ್ನ್ ಸಿಗಬೇಕು ಅಂತಂದ್ರೆ ಹೋಲ್ಡ್ ಮಾಡಬೇಕು. ಜೊತೆಗೆ ಇನ್ ಕೇಸ್ 20-30% ಸ್ಟಾಕ್ ಬಿದ್ದಿದೆ ಅಂತಂದ್ರೆ ಅದು ನಮಗೆ ಹ್ಯೂಜ್ ಅಪಾರ್ಚುನಿಟಿ, ಒಳ್ಳೆ ಸ್ಟಾಕ್ ಗಳನ್ನ ಅಕ್ಯುಮುಲೇಟ್ ಮಾಡ್ಲಿಕ್ಕೆ, ಜೊತೆಗೆ ನಮ್ಮ ಲಾಭವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ. ಆ ರೀತಿಯಾಗಿ ಯೋಚನೆ ಮಾಡಬೇಕು. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದು ಪೆನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ, ₹1 ಇರುವಂತ ಪೆನಿ ಸ್ಟಾಕ್ ಅದೇನಾದ್ರೂ ಬಿದ್ರೆ ಅಲ್ಲಿ ಜಾಸ್ತಿ ಮಾಡ್ತಾರೆ ಹೋಲ್ಡಿಂಗ್ ಅನ್ನ. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಹೋಲ್ಡಿಂಗ್ ಜಾಸ್ತಿ ಮಾಡೋದಿಲ್ಲ, ಬಿದ್ದಾಗ ಭಯಪಟ್ಟು ಎಕ್ಸಿಟ್ ಆಗ್ತಾರೆ. ಸೊ ಇದು ನಮ್ಮ ರಿಟೇಲ್ ಇನ್ವೆಸ್ಟರ್ಗಳು ಮಾಡುವಂತ ತಪ್ಪು. ಸೊ ಆ ತಪ್ಪನ್ನ ಯಾವತ್ತು ತಿದ್ಕೊಳ್ತಿರೋ ಅವತ್ತಿಂದನೇ ನಿಮ್ಮ ಸಕ್ಸಸ್ ಜರ್ನಿ ಗ್ಯಾರಂಟಿ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ತಗೊಳ್ಬೇಕು. ಇದಂತೂ ಟಾಟಾ ಗ್ರೂಪ್ ನ ಕಂಪನಿ. ನಮಗೆ ಒಂದು ಕೆಲಸ ಕಡಿಮೆ. ಏನ್ ಕಡಿಮೆ ಅಂತಂದ್ರೆ ಮ್ಯಾನೇಜ್ಮೆಂಟ್ ಬಗ್ಗೆ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡುವಂತ ಪ್ರಮೇಯ ಕಡಿಮೆ. ಯಾಕೆಂದ್ರೆ ಟಾಟಾ ಗ್ರೂಪ್ ಅಂತಂದ್ರೆ ಅವರು ಮೈನಾರಿಟಿ ಶೇರ್ ಹೋಲ್ಡರ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ, ಅವ್ರಿಗೂ ಕೂಡ ಲಾಸ್ ಆಗಬಾರ್ದು ಅಂತಾನೆ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಗೆ ಅಲ್ಲಿ ಒಂದು ಕೆಲಸ ಕಡಿಮೆ ಆಗುತ್ತೆ. ಹಾಗೆ ಬೇರೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಾವು ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ, ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ತಿಳ್ಕೊಳ್ಬೇಕಾಗುತ್ತೆ. ಬಟ್ ಟಾಟಾ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಆ ಒಂದು ಅಡ್ವಾಂಟೇಜ್ ನಮ್ಗೆ ಇರುತ್ತೆ, ಮ್ಯಾನೇಜ್ಮೆಂಟ್ ಬಗ್ಗೆ ನಂಬಬಹುದು. ಸೊ ಈ ತರದ ಅಡ್ವಾಂಟೇಜ್ ಎಲ್ಲ ಸ್ಟಾಕ್ ಗಳಲ್ಲಿ ಸಿಗೋದಿಲ್ಲ. ಅದು ಟ್ರೆಂಟ್ ಅಲ್ಲಿ ಸಿಗುತ್ತೆ. ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಖುಷಿ ಪಟ್ಟಿರ್ತೀರಿ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಹಾಗೆ 1 ಇಯರ್ ಅಲ್ಲೂ ಕೂಡ ನೋಡಬಹುದು 200% ರಿಟರ್ನ್ಸ್ ಕೊಟ್ಟಿದೆ. ತುಂಬಾ ಜನ ಹೇಳ್ಬೋದು 200% ಕೊಟ್ಟಿದೆ, ಇನ್ನೂ ಎಲ್ಲಿ ಹೋಗುತ್ತಪ್ಪ ಮೇಲೆ ಅಂತ ಅಂದ್ಕೊಳ್ಬೋದು. ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಹೋಗುತ್ತೋ ಬಿಡುತ್ತೋ. ಬಟ್ ನಾನಂತೂ ಒಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್. ಸ್ಟಾಕ್ 193 ಇರೋದು ಒಂದ್ 40% ಡೌನ್ ಆದ್ರೂ ಕೂಡ ನನಗೇನು ಬೇಜಾರಿಲ್ಲ, ಭಯನೂ ಇಲ್ಲ. ನಾನು ಹೋಲ್ಡ್ ಮಾಡ್ತೀನಿ, ಜೊತೆಗೆ ಆಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇತ್ತೀಚೆಗೆ ಎಂಟರ್ ಆಗಿರೋ, ಫಾರ್ ಎಕ್ಸಾಂಪಲ್ ಯಾರೋ ಇವತ್ತೇ ಎಂಟರ್ ಆಗಿದ್ದಾರೆ ಅಂದ್ಕೊಳ್ಳಿ, 20% ರ್ಯಾಲಿ ಹೋಗಿದೆ, ಇವತ್ತು ಎಂಟರ್ ಆಗಿದ್ದಾರೆ, ನಾಳೆ ಒಂದು 5% ಬಿದ್ದು ಬಿಡ್ತು ಸ್ಟಾಕ್. ಅಂತವ್ರು ಏನ್ ಮಾಡ್ಬೇಕು? ಖಂಡಿತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಅಗೇನ್ ನೀವು ಒಂದೇ ದಿನಕ್ಕೆ ಭಯಪಟ್ರೆ ಮಾರ್ಕೆಟ್ ಅಲ್ಲಿ ಇರ್ಲಿಕ್ಕೆ ಲಾಯಕ್ಕೆ ಇಲ್ಲ. ನೀವು 5 ವರ್ಷ 10 ವರ್ಷ ಎಲ್ಲಿ ಇನ್ವೆಸ್ಟ್ ಮಾಡಕ್ ಸಾಧ್ಯ? ನೀವು ಒಂದ್ ದಿನಕ್ಕೆ ಭಯ ಪಡೋದಾದ್ರೆ ಅದು ಅಸಾಧ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಲಾಂಗ್ ಟರ್ಮ್ ವಿಷನ್ ಅನ್ನ ಇಟ್ಕೊಂಡು ಡಿಸಿಷನ್ ತಗೊಳ್ತಿದ್ದೀರಿ ಅಂತಂದ್ರೆ ಖಂಡಿತ ಒಳ್ಳೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಲೇಬೇಕು. ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಎದುರ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಲಾಭ ಸಿಗೋದಿಲ್ಲ, ನಷ್ಟನೇ ಗ್ಯಾರಂಟಿ. ಸೊ ಸ್ಟಡಿ ಮಾಡಿ ಈ ಸ್ಟಾಕ್ ಅನ್ನ ಡಿಸಿಷನ್ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋಣ, ಅದು nestle india limited. ಇವತ್ತು ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇಲ್ಲೂ ಕೂಡ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. ಸೊ ರಿಸಲ್ಟ್ ನೋಡೋಣ ಬನ್ನಿ. ಇಲ್ಲಿ ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. Company ₹7 per share dividend ಕೂಡ ಅನೌನ್ಸ್ ಮಾಡಿದೆ. ಜೊತೆಗೆ ರೆಕಾರ್ಡ್ ಡೇಟ್ ಕೂಡ ಫಿಕ್ಸ್ ಮಾಡಿದೆ ನೋಡಬಹುದು, 15th February 2024 record date. ಅದಕ್ಕೆ ಒಂದಿನ ಬಿಫೋರ್ ಎಕ್ಸ್ ಡೇಟ್ ಇರುತ್ತೆ. ಸೊ ಎಕ್ಸ್ ಡೇಟ್ ಗಿಂತ ಮುಂಚೆ ಯಾರೆಲ್ಲ ತಗೊಳ್ತಾರೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಬಟ್ ಡಿವಿಡೆಂಡ್ಗೋಸ್ಕರ ಸ್ಟಾಕ್ ಬೈ ಮಾಡಬೇಡಿ, ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಾದ್ರೆ ಮಾತ್ರ ಕನ್ಸಿಡರ್ ಮಾಡಿ.
ಹಾಗೆ ಕಂಪನಿಯ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇವರು ಸ್ವಲ್ಪ ಡಿಫರೆಂಟ್ ಆಗಿ ಪ್ರೆಸೆಂಟ್ ಮಾಡಿರ್ತಾರೆ. ಇಲ್ಲಿ ನೋಡಬಹುದು, ಇದು 2022 ಡಿಸೆಂಬರ್, ಇದು 2023 ಸೆಪ್ಟೆಂಬರ್ದು, ಇದು ಅಗೇನ್ 2023 ಡಿಸೆಂಬರ್ ಕ್ವಾರ್ಟರ್ ಡೇಟಾ. ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದೆಲ್ಲನೂ ಕೂಡ ಮಿಲಿಯನ್ಸ್ ಅಲ್ಲಿ ಇದೆ ಅಮೌಂಟ್. 42,863 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 50,700, ಈಗ 46,300. ಅಂದ್ರೆ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, but quarter on quarter slightly down ಇದೆ. ಅದ ನಂತರ ಎಕ್ಸ್ಪೆನ್ಸಸ್ ನೋಡಬಹುದು, 34,272, ಹಾಗೆ 39,544, ನೆಕ್ಸ್ಟ್ 36,369. ಇಲ್ಲಿ ಎಕ್ಸ್ಪೆನ್ಸಸ್ ಕೂಡ ಕಡಿಮೆ ಆಗಿದೆ. ಇದು ಒಂದು ಪಾಸಿಟಿವ್ ಅಂತಾನೆ ಹೇಳ್ಬೋದು ಒಂದು ಅರ್ಥದಲ್ಲಿ. ಅದರ ನಂತರ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಇನ್ಕಮ್ ಇಂದ PBT ಬರುತ್ತೆ. 8,590 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 11,156, ಈಗ 9,937ಕ್ಕೆ ಬಂದಿದೆ. So again year on year improvement ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಅದರ ನಂತರ ವೇರಿಯಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ, ಅಂದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಪ್ರಾಫಿಟ್ ಫಾರ್ the period ಅನ್ನು ನಾವು ನೋಡೋದಾದ್ರೆ 6,280 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 9,080, ಈಗ 6,556ಕ್ಕೆ ಬಂದಿದೆ. ಸೊ ಇಲ್ಲೂ ಕೂಡ again quarter on quarter down ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ EPS ಅಲ್ಲೂ ಕೂಡ ನೋಡಬಹುದು, 6.51 ಇಂದ 6.80ಗೆ ಬಂದಿದೆ. ಹಿಂದಿನ ಕ್ವಾರ್ಟರ್ಲಿ 9.42 ಇತ್ತು. ಸೊ ಹಿಂದಿನ ಕ್ವಾರ್ಟರ್ ಅಲ್ಲಿ ಕೆಲವೊಂದು ಎಕ್ಸೆಪ್ಷನಲ್ ಐಟಮ್ಸ್ ಇತ್ತು. ನೀವು ಇಲ್ಲಿ ನೋಡಬಹುದು, 1064 ಪ್ಲಸ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಿತ್ತು ಕಂಪನಿಯ ಪ್ರಾಫಿಟ್. ಬಟ್ ಈಗ ನೋಡಿದ್ರೆ 1073 ಮೈನಸ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಡೌನ್ ಆಗಿದೆ. ಓವರ್ ಆಲ್ ಇದನ್ನ ನೋಡಿ ಕೂಡ ಮಾರ್ಕೆಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ ಅಂತಂದ್ರೆ, ಸೊ ಮಾರ್ಕೆಟ್ ಕೂಡ ಇದರ ನಂಬರ್ಸ್ ಅನ್ನ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಈಗಾಗಲೇ ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ತುಂಬಾ ಜನ ಇತ್ತೀಚೆಗೆ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಡೌನ್ ಆಗ್ತಾ ಇದೆ ಅಂತ. ಇನ್ ಕೇಸ್ ನಾವು ಡೌನ್ ಆಗಿದೆಯಾ, ಎಷ್ಟಾಗಿದೆ ಅಂತ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 4.5% ಇದೆ. ಹಾಗೆ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 12% ಪಾಸಿಟಿವ್ ಇದೆ. ಹಾಗೆ ನೋಡ್ಬೋದು, ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 8%. ಇವತ್ತಿನ ಪರ್ಫಾರ್ಮೆನ್ಸ್ ಬಿಟ್ಟರು ಕೂಡ 10% ಡೌನ್ ಆಗಿದೆ. ಸೊ 10% ಡೌನ್ ಹೆಚ್ಚು ಅಲ್ವೇ ಅಲ್ಲ. ನೀವು ಭಯ ಪಡಬೇಕಾಗಿರೋದು ಒಳ್ಳೆ ಕಂಪನಿಗಳು 30-40% ಬಿದ್ದಾಗ ಯಾಕಪ್ಪ ಹಿಂಗ್ ಬಿದ್ವು ಅಂತನ. ಹಾಗೆ ಆ ಕಂಪನಿ ಒಳ್ಳೇದಾಗಿದ್ರೆ ಅದು ಭಯ ಪಡುವಂತ ಸಿಚುಯೇಷನ್ ಕೂಡ ಅಲ್ಲ. ಯಾಕಂದ್ರೆ ಅಗ್ರೆಸಿವ್ ಆಗಿ ಬೈ ಮಾಡುವಂತ ಸನ್ನಿವೇಶ ಅದು 30-40% ಬಿದ್ರೆ, ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳು. ಇಲ್ಲಿ ಜಸ್ಟ್ ಕರೆಕ್ಷನ್ ಆಗಿರೋದು 10% ಅಷ್ಟೇ. ಸೊ 10% ನೀವು ಜಾಸ್ತಿ ಅಂದ್ಕೊಂಡ್ಬಿಟ್ರೆ ಕಷ್ಟ. ಸೊ ಇವೆಲ್ಲ ಕಾಮನ್ ಆಗಿ ನಡೀತಾ ಇರುತ್ತೆ. ಮಾರ್ಕೆಟ್ ಮೂವ್ ಆಗೋದೇ ಆ ರೀತಿ. ನೀವು ಇನ್ ಕೇಸ್ ಇದರ 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ ಸಾಕಷ್ಟು ಸಲ ಬಿದ್ದಿದೆ. ನೋಡ್ಬೋದು, 2021 ಅಲ್ಲಿ ನೋಡ್ಬೋದು 20%. ಹಾಗೆ ಇಲ್ಲೂ ಕೂಡ ಅರೌಂಡ್ 10%. ಹಾಗೆ ಇಲ್ಲಿ ನೋಡಿ ಅರೌಂಡ್ 13%. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಅರೌಂಡ್ 13 to 14%. So ಸಾಕಷ್ಟು ಸಲ ಎದ್ದು ಬಿದ್ದು ಎದ್ದು ಬಿದ್ದೇ ಓಡೋದು ಸ್ಟಾಕ್ಗಳು. ನಾವು ಆ ಡೌನ್ ಫಾಲ್ ಗಳಲ್ಲೂ ಕೂಡ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಅನ್ನ ಬೆಳೆಸ್ಕೊಳ್ಬೇಕು. ಸೊ ಆಗ್ಲೇ ನಮ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೋದು ಮಾರ್ಕೆಟ್ ಅಲ್ಲಿ. ಹಾಗೆ ಇತ್ತೀಚೆಗೆ ಈ ಸ್ಟಾಕ್ ಸ್ಪ್ಲಿಟ್ ಕೂಡ ಆಗಿದೆ. ಸ್ಪ್ಲಿಟ್ ಆದಾಗ ಏನಾಗುತ್ತೆ, ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ತವೆ ಸ್ಟಾಕ್ಗಳು. ಯಾಕೆಂತಂದ್ರೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ. ಎಷ್ಟು ದಿನ ಒಂದ್ ಸ್ಟಾಕ್ ಇದ್ದಿದ್ದು 10 ಸ್ಟಾಕ್ ಆಗುತ್ತೆ. ಸೊ ವಾಲ್ಯೂಮ್ ಜಾಸ್ತಿ ಆದಾಗ ಏನಾಗುತ್ತೆ, ಒಬ್ರಲ್ಲ ಒಬ್ರು ಸೆಲ್ ಮಾಡ್ತಿರ್ತಾರೆ, ಒಬ್ರಲ್ಲ ಒಬ್ರು ಬೈ ಮಾಡ್ತಿರ್ತಾರೆ. ಸೊ ಹಾಗಾಗಿ ಸ್ಟಾಕ್ ಮೂವ್ ಆಗೋದು ಸ್ಲೋ ಆಗುತ್ತೆ, ಜೊತೆಗೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಕೂಡ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಮ್ಗೆ ಪ್ರತಿದಿನ ಕೂಡ ಮೇಲೆ ಹೋಗುವಂತ ಸನ್ನಿವೇಶ ಕಾಣೋದಿಲ್ಲ. ಸೊ ಅದಕ್ಕಾಗಿ ನಾವು ಭಯ ಪಡುವಂತ ಅವಶ್ಯಕತೆನೂ ಇಲ್ಲ. ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು ಅಷ್ಟೇ. ಇದಂತೂ ಸಾಕಷ್ಟು ತನ್ನ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ market leader stock, especially baby products ಬಂದ್ರೆ ಮಾರ್ಕೆಟ್ ಲೀಡರ್ ಕಂಪನಿ ನೆಸ್ಲೆ. ಇನ್ನ ಮ್ಯಾಗಿನಲ್ಲಿ ಅದರಲ್ಲೂ ಕೂಡ ಮಾರ್ಕೆಟ್ ಲೀಡರ್. ಹೀಗೆ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಕೆಲವೊಂದು ಪ್ರಾಡಕ್ಟ್ಸ್ ಅಂತೂ ಮೋರ್ ದನ್ 90% ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ ಪ್ರಾಡಕ್ಟ್ಸ್ ಇದಾವೆ ಈ ಕಂಪನಿಯಲ್ಲಿ. ಹಾಗಾಗಿ ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು. ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ. 5 ಇಯರ್ಸ್ ಅಲ್ಲಿ ಡಬಲ್ ಮಾಡುವಂತ ತಾಕತ್ತಿರುವಂತಹ ಕಂಪನಿಗಳು ಇದು ಕೂಡ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತತ್ರ 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಅಂದ್ರೆ 5 ಇಯರ್ಸ್ ಅಲ್ಲಿ 200, 300, 400% ರಿಟರ್ನ್ ಸಿಗೋದಿಲ್ಲ. 100% ಅಥವಾ ಅದರ ಮೇಲೆ ಅಥವಾ ಕೆಳಗಡೆ ರಿಟರ್ನ್ ಸಿಗಬಹುದು. ಅದಕ್ಕಿಂತ ಜಾಸ್ತಿ ರಿಟರ್ನ್ ಸಿಕ್ತು ಅಂದ್ರೆ ಅದನ್ನ ಎಂಜಾಯ್ ಮಾಡ್ಬೇಕು ಅಷ್ಟೇ. ಬಟ್ ಪ್ರತಿ 5 ವರ್ಷನೂ ಕೂಡ ಅದೇ ರೀತಿಯ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ. ಸೊ ಅದು ಕೂಡ ತಿಳ್ಕೊಂಡಿರಬೇಕು. ಬಟ್ ಲೋ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಯಾಕಂದ್ರೆ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ, ಒಂದು ಬ್ಲೂ ಚಿಪ್ ಕಂಪನಿ, ಈಗಾಗಲೇ ತನ್ನ ಮಾರ್ಕೆಟ್ ಶೇರ್ ಅನ್ನ ಒಳ್ಳೆ ಪ್ರಮಾಣದಲ್ಲಿ ಹೊಂದಿರುವಂತಹ ಕಂಪನಿ. ಸೊ ಹಾಗಾಗಿ ಕಡಿಮೆ ರಿಸ್ಕ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಇಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಅದನ್ನ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಥಿಂಕ್ ಮಾಡೋದಾದ್ರೆ ಖಂಡಿತ ಒಳ್ಳೆ ಸ್ಟಾಕ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಎರಡು ಕೂಡ FMCG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳೇ. ಒಂದು ಟಾಟಾ ಗ್ರೂಪ್ ನ ಕಂಪನಿ, ಸೊ ಇನ್ನೊಂದು nestle india. ಇದು ಆಕ್ಚುಲಿ MNC, ಇಂಡಿಯಾದಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಸರಿ ಗೆಳೆಯರಿ, ಈ ಎರಡು ಸ್ಟಾಕ್ಗಳ ಬಗ್ಗೆ ಕೊಟ್ಟಂತ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಯಾರಾದರೂ ಟ್ರೆಂಟ್ ಅನ್ನ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನರಿಗೆ ಯಾವ ರೀತಿಯ ರಿಟರ್ನ್ ಸಿಕ್ಕಿದೆ ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.